Hello everyone, welcome to my channel. ಈ ನನ್ನ ವ್ಲಾಗ್ ಬಂದು ಶಿವರಾತ್ರಿ ಹಬ್ಬದಾಗಿರುತ್ತೆ. ನನಗಂತೂ ಶಿವರಾತ್ರಿ ಅಂದರೆ ಒಂಥರ ಸ್ಪೆಷಲ್ಲು. ಬೆಳಗ್ಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ನಮ್ಮ ಮನೇಲಿ ಒಂದು ಪುಟಾಣಿ ಲಿಂಗ ಇದೆ, ಅದಕ್ಕೆ ಅಭಿಷೇಕ ಮಾಡಿ ನೈವೇದ್ಯ ಸಲ್ಲಿಸಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಯಿತು. ಇನ್ನು ನಮ್ಮನೆ ದೇವರು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಯಾಗಿರೋದ್ರಿಂದ ನಾನಂತೂ ಪ್ರತಿ ಶಿವರಾತ್ರಿನ ಮಿಸ್ ಮಾಡ್ದಲೇ ಶಿವಲಿಂಗಕ್ಕೆ ಅಭಿಷೇಕನ ಸಲ್ಲಿಸ್ತೀನಿ. ಇನ್ನು ನಮ್ಮೂರು ಗ್ರಾಮ ದೇವತೆಯಾದ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ನೂರ ಎಂಟು ಕುಂಭನ ಹೊರ್ತಾರೆ. ಇನ್ನು ನೂರ ಎಂಟು ಕುಂಭಕ್ಕೆ ನೀರನ್ನ ನಮ್ಮ ಎಸ್ ಡಿ ಎಮ್ ಆಯುರ್ವೇದಿಕ್ ಕಾಲೇಜಲ್ಲಿ ಈಶ್ವರನ ದೇವಸ್ಥಾನ ಇದೆ, ಅಲ್ಲಿರೋ ಕಲ್ಯಾಣಿಯಿಂದ ಪೂಜೆನ ಸಲ್ಲಿಸಿ ಅಡ್ಡೆಗಳಿಗೂ ಪೂಜೆ ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಹೊರಡ್ತಾರೆ. ನಾನು ಹೋದ ವರ್ಷ ಕುಂಭ ಹೊತ್ತಿದ್ದೆ, ಈ ವರ್ಷ ಬಟ್ ಹೊರಕ್ಕಾಗಲಿಲ್ಲ. ನೂರ ಎಂಟು ಕಳಶನ ನಮ್ಮ ಆಯುರ್ವೇದಿಕ್ ಎಸ್ ಡಿ ಎಮ್ ಹಾಸ್ಪಿಟಲಲ್ಲಿ ಈಶ್ವರನ ದೇವಸ್ಥಾನ ಇದೆ, ಅಲ್ಲಿರೋ ಕೊಳದಲ್ಲಿ ಪೂಜೆ ಸಲ್ಲಿಸಿ ಅಡ್ಡೆಗಳಿಗೆ ಅಲ್ಲಿಂದ ಕಳಶನ ಹೊತ್ತು ತರ್ತಾರೆ. ಅಲ್ಲಿಂದ ತಂದಿರೋ ಕಳಶದ ನೀರನ್ನ ಇಲ್ಲಿರೋ ವಿಗ್ರಹಗಳಿಗೆ ಅಭಿಷೇಕ ಮಾಡ್ತಾರೆ. ಇನ್ನು ಅನ್ನದಾನ ಇರುತ್ತೆ ಪ್ರತಿ ವರ್ಷವೂ ಚಿಕ್ಕಮ್ಮ ದೇವಸ್ಥಾನದ ಹತ್ರ ಭಕ್ತಾದಿಗಳಿಗೆ. ನಾವು ಮನೇಲೆಲ್ಲ ಪೂಜೆ ಸಲ್ಲಿಸಿ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗಿ ಹಾಗೆ ಚಿಕ್ಕಮ್ಮನ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸಿದ್ವಿ. ಅಲಂಕಾರ ಮಾತ್ರ ತುಂಬ ಅದ್ಭುತವಾಗಿ ಮಾಡಿದರು ದೇವಸ್ಥಾನದಲ್ಲಿ. ದೇವಸ್ಥಾನದ ಆವರಣ ಸುತ್ತ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಅಲಂಕಾರ ಮಾಡಿದರು ಹೂವಿಂದ. ಬಟ್ ಗರ್ಭಗುಡಿಗೆ ನೂರ ಎಂಟು ಕಳಶದಿಂದ ಅಭಿಷೇಕ ಮಾಡೋದ್ರಿಂದ ಅಲಂಕಾರ ಆಗಿರಲಿಲ್ಲ. ಬಟ್ ಅಡ್ಡೆಗಳಿಗೆ ಮಾತ್ರ ತುಂಬ ಚೆನ್ನಾಗಿ ಪೂಜೆ ಸಲ್ಲಿಸಿ ಅಲಂಕಾರ ಮಾಡಿದರು ಹೂವಿನ ದಿಂಡುಗಳಿಂದ. ಇನ್ನು ಅಲ್ಲೇ ಭಕ್ತಾದಿಗಳಿಗೆಲ್ಲ ಊಟ ಇರುತ್ತೆ ಯಾವಾಗಲೂ ಪ್ರತಿ ಶಿವರಾತ್ರಿಯಲ್ಲಿ. ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು. ಇನ್ನು ಮನೆಗೆ ಬಂದಮೇಲೆ ಸಂಜೆ ನಾನು ತಂಬಿಟ್ಟು ಆರತಿ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಅಕ್ಕಿ ನೆನಾಕಿ ಸಂಜೆ ಅದನ್ನು ಪುಡಿ ಮಾಡಿ ಅದಕ್ಕೆ ಬೆಲ್ಲದ ಪಾನಕದಲ್ಲಿ ಉಂಡೆ ಕಟ್ಟಿ ದೀಪನ ರೆಡಿ ಮಾಡಿಕೊಂಡೆ. ಇನ್ನು ಪ್ರತಿ ಶಿವರಾತ್ರಿಲಿ ಮನೇಲಿ ತಂಬಿಟ್ಟು ಆರತಿ ಅಥವಾ ಕಾಯಿ ಆರತಿ ಮಾಡಿದರೆ ದೇವರಿಗೆ ತುಂಬ ಇಷ್ಟ ಅಂತ ಹೇಳಿದರು. ಹಾಗಾಗಿ ನಾನು ಈ ಸತಿ ಫಸ್ಟ್ ಟೈಮ್ ಆಗಿರೋದ್ರಿಂದ ತಂಬಿಟ್ಟು ಆರತಿ ಮಾಡಿದೆ. ಇದೇನಪ್ಪ ಫಸ್ಟ್ ಟೈಮ್ ದೀಪ ಹಚ್ತಿದ್ದಳ ಅಂತೀರಾ? ಇಲ್ಲ, ನಾವು ಯಾವಾಗಲೂ ಶಿವರಾತ್ರಿಲಿ ಸಂಜೆ ಅಲ್ಲ, ಇಲ್ಲಿ ನಮ್ಮ ಗ್ರಾಮ ದೇವತೆಯಲ್ಲಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸೀದಾ ನಾವು ಧರ್ಮಸ್ಥಳಕ್ಕೆ ಹೊರಡ್ತಿದ್ವಿ, ಇಲ್ಲ ರಥೋತ್ಸವ ನೋಡ್ಕೊಬರೋಣ ಅಂತ ಹೇಳಿ. ಬಟ್ ಈ ಸಲ ಕಾರಣಾಂತರದಿಂದ ಟ್ರಾವೆಲ್ ಮಾಡೋಂಗಿಲ್ಲ ಅಂತ ಹೇಳಿ ಮನೇಲೇ ಶಿವರಾತ್ರಿನ ಆಚರಣೆ ಮಾಡಿದ್ವಿ. ಬಟ್ ನಮ್ಮಮ್ಮ ಪಾದಯಾತ್ರೆ ಹೋಗಿದ್ರು, ಅಲ್ಲೇ ಉಳ್ಕೊಂಡು ರಥೋತ್ಸವ ನೋಡಿಕೊಂಡು ಬಂದರು ಅವರು ಮನೆ ಬೆಳಗ್ಗೆ. ಆ್ಯಂಡ್ ಇಲ್ಲಿ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ದೇವಸ್ಥಾನದ್ದು ಒಂದು ಕುಂಭ ಹೊತ್ತಿರೋದೊಂದು ಶಾರ್ಟ್ ವಿಡಿಯೋ ಇದೆ.
ಇದಿಷ್ಟು ನನ್ನ ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿದ್ದರೆ, ಮಾನ್ಯ ಬೆಳಿಗ್ಗೆ ನನಗೆ ಎಸ್ ಡಿ ಎಮ್ ಹಾಸ್ಪಿಟಲಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಇತ್ತು ಅಂತ ಹೇಳಿ ಐರನ್ ಸುಕ್ರೋಸ್ ಹಾಕಿಸ್ಕೊಳ್ಳಿ, ಕಂಟಿನ್ಯೂಸ್ ಗ್ಯಾಪ್ ಬಿಟ್ಟು ತ್ರೀ ಡೇಸ್ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ. ಇನ್ನು ಈ ಪ್ರೈವೇಟ್ ಹಾಸ್ಪಿಟಲ್ಗೆಲ್ಲ ಹೋಲಿಸ್ಕೊಂಡ್ರೆ ಎಸ್ ಡಿ ಎಮ್ಮು ತುಂಬಾ ಬೆಟರ್ ಅಂತಲೇ ಹೇಳ್ಬೋದು. ತುಂಬ ಸೈಲೆನ್ಸ್ ಆಗಿ ಪೀಸ್ಫುಲ್ ಆಗಿರುತ್ತೆ. ನಂದು first baby delivery S D ಎಮ್ಮಲ್ಲೇ ಗಾಯತ್ರಿ madam ನೋಡಿದರು. ಸೊ ಹಾಗಾಗಿ ಸೆಕೆಂಡ್ ಬೇಬಿನೂ ನಾನು ಅಲ್ಲೇ ತೋರಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಚೆಕಪ್ ಮಾಡಿಸ್ಕೊತಾ ಇದ್ದೀವಿ. ಆ್ಯಂಡ್ ಇದಿಷ್ಟು ನನ್ನ ಡೈಲಿ ವ್ಲಾಗ್ ಅಂತ ಹೇಳ್ತಾ, ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you all and bye.